ಸ್ನೇಹಿತರೆ ನಮಸ್ಕಾರ. ವಿಮಾನ ಅಂದರೆ ನಮಗೆಲ್ಲರಿಗೂ ಕೌತುಕ ಅಲ್ವಾ? ನೀಲ ಆಗಸದಲ್ಲಿ ಅಷ್ಟೊಂದು ಚಂದ ವಿಮಾನ ಹೇಗೆ ತೇಲುತ್ತೆ, ಒಂದ್ಸಲ ನಾವು ಕೂಡ ಅದರಲ್ಲಿ ಪ್ರಯಾಣಿಸಬೇಕು ಅನ್ನುವಂತಹ ಕನಸನ್ನು ನಾವು ಪ್ರತಿಯೊಬ್ಬರು ಕೂಡ ಇಟ್ಕೊಂಡಿರ್ತೀವಿ. ಇದೀಗ ಹಾಗೆ ಕನಸು ಕಂಡವರೆಲ್ಲ ದುರಂತದ ಬಳಿಕ ಅಯ್ಯೋ ಈ ವಿಮಾನ ಸಾವಾಸ ಸಾಕಪ್ಪ ಅಂತ ಹೇಳ್ತಿದ್ದಾರೆ. ವಿಮಾನ ಜನರಿಗೆ ಹೇಗೆ ಅಚ್ಚರಿ ಹುಟ್ಟಿಸಿತೋ, ಅದರ ಮೇಲೆ ಕುಳಿತುಕೊಂಡು ಹೋಗುವ ಕನಸನ್ನು ಬಿತ್ತಿತ್ತೋ ಗೊತ್ತಿಲ್ಲ. ಆದರೆ ಇಂದು ಅದೇ ವಿಮಾನ ಕಂಡ್ರೆ ಜನ ಹೆದರುವಂತಹ ಸ್ಥಿತಿ, ವಾತಾವರಣ ನಿರ್ಮಾಣವಾಗಿದೆ. Air India Boeing 787-8 Dreamliner ವಿಮಾನ ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಹಾರುತ್ತೆ. ಇನ್ನೇನು ಸುರಕ್ಷಿತವಾಗಿ ಟೇಕಪ್ ಆಗುತ್ತೆ ಅನ್ನುವಷ್ಟರಲ್ಲಿ ಅದು ಕೆಲವೇ ನಿಮಿಷದಲ್ಲಿ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೆ. ಹಾಸ್ಟೆಲ್ ಸಂಕೀರ್ಣವೊಂದಕ್ಕೆ ಅಪ್ಪಳಿಸುತ್ತೆ. ಮಾಜಿ ಸಿಎಂ ವಿಜಯ್ ರೂಪಾನಿ ಸೇರಿದಂತೆ 241 ಪ್ರಯಾಣಿಕರು ಮತ್ತು ಸಿಬ್ಬಂದಿ ಸುಟ್ಟು ಭಸ್ಮವಾಗ್ತಾರೆ. ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಇಂಥೊಂದು ದುರಂತ ಸಂಭವಿಸುತ್ತೆ, ಹೀಗಾಗತ್ತೆ ಹಾಗಾಗತ್ತೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಈಗ ವಿಮಾನ ಅಪಘಾತಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ. ಬ್ಲ್ಯಾಕ್ ಬಾಕ್ಸ್ ಹುಡುಕಾಟ ಕೂಡ ನಡೀತಾ ಇದೆ. ಎರಡೂ ಬ್ಲ್ಯಾಕ್ ಬಾಕ್ಸ್ಗಳು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಇದೆ. ಇಲ್ಲಿನ ದುರಂತಕ್ಕೆ ಸಾಕ್ಷಿ ಕೂಡ ಸಿಕ್ಕಿದೆ. ಆದರೆ ಕೆಲವು ವಿಡಿಯೋ ಫುಟೇಜ್ಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಈ ದುರಂತ ಹೀಗೆಯೇ ನಡೆದಿದೆ ಅನ್ನೋದನ್ನು ವಿಶ್ಲೇಷಣೆಯನ್ನು ಕೂಡ ನಾವು ಮಾಡಬಹುದು. ಆದರೆ ಕೆಲವು ವಿಮಾನ ಅಪಘಾತಗಳಲ್ಲಿ ಇನ್ನೂ ಕೂಡ ಸಾಕ್ಷಿಯೇ ಸಿಕ್ಕಿಲ್ಲ. ವಿಮಾನ ಎಲ್ಲಿ ಹೋಯಿತು, ಏನಾಯಿತು, ಇದರ ಪ್ರಶ್ನೆಗೆ ಇದುವರೆಗೆ ಉತ್ತರ ಕೂಡ ಸಿಗಲಿಲ್ಲ. ನಿಗೂಢವಾಗಿ ಕಣ್ಮರೆಯಾಗಿರುವಂತಹ ಪ್ಯಾಸೆಂಜರ್ ವಿಮಾನದ ಬಗೆಗಿನ ರೋಚಕ ಸ್ಟೋರಿಯನ್ನು ನೋಡೋಣ ಬನ್ನಿ. ಇದು ಈಜಿಪ್ಟ್ ಏರ್ flight 804 ವಿಮಾನದ ಕತೆ. 2016 ಮೇ 19ರಂದು 66 ಪ್ರಯಾಣಿಕರನ್ನ ಹೊತ್ತು ಪ್ಯಾರಿಸಿಗೆ ಹಾರಿತ್ತು. ಈಜಿಪ್ಟ್ನ ಕೈರೋಗೆ ಈ ವಿಮಾನ ತಲುಪಬೇಕಿತ್ತು. 13,000 ಅಡಿ ಎತ್ತರದಲ್ಲಿತ್ತು ಈ ವಿಮಾನ. ಆದರೆ ಈ ವಿಮಾನ ಇದ್ದಕ್ಕಿದ್ದ ಹಾಗೆ ರೇಡರ್ ಸಂಪರ್ಕವನ್ನು ಕಳೆದುಕೊಳ್ಳುತ್ತೆ. ಮೆಡಿಟರೇನಿಯನ್ ಸಮುದ್ರಕ್ಕೆ ಅಪ್ಪಳಿಸುತ್ತೆ. ಈಜಿಪ್ಟ್ ವಿಮಾನಯಾನ ಸಂಸ್ಥೆ ಘಟನೆ ಕುರಿತು ತನಿಖೆಯನ್ನು ನಡೆಸುತ್ತೆ. ಉಗ್ರರ ಕೃತ್ಯ ಸಾಧ್ಯತೆ ಎಂದು ಮೊದಲಿಗೆ ಅಂದಾಜಿಸಲಾಗುತ್ತೆ. ಆದರೆ ಅದ್ಯಾವುದಕ್ಕೂ ಕೂಡ ಯಾವುದೇ ಪುರಾವೆ ಸಿಗಲಿಲ್ಲ. ಘಟನೆ ನಡೆದು 2 ವರ್ಷವಾಯಿತು. ಆ ಬಳಿಕ ಫ್ರಾನ್ಸ್ ಸಿವಿಲ್ ಆಕ್ಸಿಡೆಂಟ್ ಬ್ಯೂರೋ ಕೂಡ 2018ರಲ್ಲಿ ಒಂದು ವರದಿಯನ್ನು ನೀಡುತ್ತೆ. ಅದರಲ್ಲಿ ಬೆಂಕಿ ಹೊತ್ತಿಕೊಂಡು ವಿಮಾನ ಪತನವಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಡುತ್ತೆ. ದುರಂತ ನಡೆಯುವ ಕೆಲವು ಸಮಯಕ್ಕೂ ಮುನ್ನ ಕಾಕ್ಪಿಟ್ನಿಂದ ಪೈಲಟ್ ಸಿಗರೆಟ್ ಸೇದಿದ ಅನ್ನುವಂತಹ ಅಲರ್ಟ್ ಒಂದು ಹೋಗಿರುತ್ತೆ. ಮಾತ್ರವಲ್ಲ, ಆಕ್ಸಿಜನ್ ಮಾಸ್ಕ್ಗೆ ಸಿಗರೆಟ್ ಕಿಡಿ ಹೊತ್ತಿಕೊಂಡು ದುರಂತ ಸಂಭವಿಸಿರ್ಬೋದು ಅನ್ನುವಂಥ ಒಂದು ವರದಿಯನ್ನು, ವಿಶ್ಲೇಷಣೆಯನ್ನು ಮಾಡಲಾಗುತ್ತೆ. ಕೊನೆಗೂ ಈ ದುರಂತ ಪೈಲಟ್ ಕಾರಣವಾದ ಅನ್ನುವಂತಹ ವರದಿ ಭಾರಿ ಚರ್ಚೆಗೆ ಕಾರಣವಾಗಿರುತ್ತೆ. ಇಂದಿಗೂ ಕೂಡ ಆ ವಿಮಾನ ಯಾಕೆ ಪತನ ಆಯಿತು ಅನ್ನೋದರ ಬಗ್ಗೆ ಸ್ಪಷ್ಟವಾದಂತಹ ಒಂದು ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಯಾಕೆಂತ ಹೇಳಿದರೆ ಇಲ್ಲಿ ಊಹನೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ, ಕಲ್ಪನೆಯನ್ನು ಮಾಡಿಕೊಂಡ್ರು. ತನಿಖೆಯ ಮೂಲಕ ತಮ್ಮದೇ ಆದಂತಹ ಒಂದು ಅಧ್ಯಯನ ವರದಿಯನ್ನು ಮಾತ್ರ ನೀಡಲಾಯಿತು. ಇದೇ ತರಹ ಪತನಗೊಂಡ ಮತ್ತೊಂದು ವಿಮಾನ ಅಂತ ಹೇಳಿದರೆ ಅದು ಮಲೇಷ್ಯಾ ಏರ್ಲೈನ್ಸ್ flight 370. 2014 ಮಾರ್ಚ್ 8 ಮಲೇಷ್ಯಾದ ಕೌಲಾಲಂಪುರ ವಿಮಾನ ನಿಲ್ದಾಣದಿಂದ ಚೀನಾದ ರಾಜಧಾನಿ ಬೀಜಿಂಗಿಗೆ ಟೇಕ್ ಆಫ್ ಆಗಿತ್ತು. ಜಗತ್ತಿನ ವಿಮಾನಯಾನ ಇತಿಹಾಸದಲ್ಲೇ ನಾಪತ್ತೆಯಾದಂತಹ ಅತ್ಯಂತ ಘೋರ ವಿಮಾನ ದುರಂತ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇಂದಿಗೂ ಈ ವಿಮಾನ ಎಲ್ಲಿ ಹೋಗಿದೆ, ಏನಾಗಿದೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಒಂದು ಥರ ಈ ಘಟನೆ ನಿಗೂಢವಾಗಿ ಇವತ್ತಿಗೂ ಕೂಡ ಉಳ್ಕೊಂಡ್ಬಿಟ್ಟಿದೆ. ಬೋಯಿಂಗ್ 377 ವಿಮಾನವು ಸುಮಾರು 227 ಪ್ರಯಾಣಿಕರನ್ನು 12 ಸಿಬ್ಬಂದಿ ಹೊತ್ತು ಆಗಸದಲ್ಲಿ ಪ್ರಯಾಣಿಸ್ತಾ ಇತ್ತು. ವಿಮಾನ ಟೇಕಫ್ ಆಗಿ ಕೇವಲ 38 ನಿಮಿಷದಲ್ಲಿ ಕಣ್ಮರೆಯಾಗಿ ಬಿಟ್ಟಿದೆ. ಮಿಲಿಟರಿ ರೆಡರ್ನಿಂದ ಈ ಕಣ್ಮರೆಯಾಗಿ ಹೋದಂಥ ವಿಮಾನ ಹೋಗಿದ್ದೆಲ್ಲಿಗೆ, ಇದು ಅಪಘಾತವಾಗಿರುವ ಬಗ್ಗೆ ಒಂದಷ್ಟು ಕುರುಗಳನ್ನು ಹೇಳಲಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಅಪಘಾತ ಆಯಿತು ಅಂತ ಹೇಳಲಾಗ್ತಾ ಇದೆ. ಆದರೆ ಈ ವಿಮಾನದ್ದೇ ಅನ್ನೋದಕ್ಕೆ ಇಂದಿನ ತನಕ ಮಲೇಷ್ಯಾ ಏರ್ಲೈನ್ಸ್ ಸಂಸ್ಥೆಗಾಗಲಿ ಅಥವಾ ಈ ತನಿಖಾ ಸಂಸ್ಥೆಗಳಿಗಾಗಲಿ ಖಚಿತಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೆಲವರು ಹೇಳುವ ಪ್ರಕಾರ ಈ ವಿಮಾನವು ಇಂಡಿಯನ್ ಓಷಿಯನ್ಗೆ ಸಿಗ್ನಲ್ ಕಳೆದುಕೊಂಡು ಬಿದ್ದಿದೆ, ನೀರಿನ ಆಳದಲ್ಲಿ ಇರಬಹುದು. ಅಷ್ಟು ವಿಶಾಲವಾದಂತಹ ಸಮುದ್ರದಲ್ಲಿ ಹೇಗೆ ಇದನ್ನು ಹುಡುಕುವುದು ಬಹಳಷ್ಟು ಕಷ್ಟ ಅನ್ನುವಂತಹ ಮಾಹಿತಿ ಇದೆ. ಇಲ್ಲಿ ಒಟ್ಟು 334 ವಿಮಾನಗಳನ್ನು ಬಳಸಿ ಸರ್ಚ್ ಆಪರೇಷನನ್ನು ಮಾಡಲಾಗತ್ತೆ. 46 ಸ್ಕ್ವೇರ್ ಮೈಲ್ಗಳಷ್ಟು ಸಮುದ್ರದಲ್ಲಿ ಹುಡುಕಾಟವನ್ನು ನಡೆಸಲಾಗತ್ತೆ. ಇಷ್ಟಾಗಿಯೂ ಹೊರತು, ಸಾವಿರಾರು ಕೋಟಿ ರೂಪಾಯಿಗಳನ್ನು ವ್ಯಯ ಮಾಡಿದಾಗಿಯೂ ಹೊರತು ಇದಕ್ಕೆ ಉತ್ತರ ಸಿಗಲಿಲ್ಲ. ಇದೇ ವಿಮಾನದ್ದು ಅಂತ ಹೇಳಲಾದ ಭಾಗಗಳು ಒಂದಷ್ಟು ಐಸ್ಲ್ಯಾಂಡ್ ದ್ವೀಪದಲ್ಲಿ ಸಿಗತ್ತೆ. ಆದರೆ ಇದು ಅದುವೇ ಅನ್ನುವುದು ಖಚಿತಗೊಂಡಿಲ್ಲ. ಇಂದಿಗೂ ಜನರನ್ನು ಕಾಡುವಂಥ ವಿಮಾನ ದುರಂತದ ಪೈಕಿ ಇದು ಅತ್ಯಂತ ಘೋರವಾದ ದುರಂತವಾಗಿದೆ. ಇಂತಹುದೇ ದುರಂತ ಅಂತ್ಯ ಕಂಡ ವಿಮಾನದ ಪೈಕಿ 1962 ಮಾರ್ಚ್ 16ರಂದು ನಾಪತ್ತೆಯಾದ US ವಿಮಾನ ಕೂಡ ಬಂತು. ಈ ವಿಮಾನವು ರಹಸ್ಯ ಕಾರ್ಯಾಚರಣೆಯ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಿತ್ತು. ಆಕಾಶಕ್ಕೆ ಹಾರಿತ್ತು. ಒಟ್ಟು 107 ಮಂದಿ ವಿಮಾನದೊಳಗಿದ್ದರು. ಪ್ಯಾಸೆಂಜರ್ಸು, ಸೋಲ್ಜರ್ಸು ಇವರೆಲ್ಲ ಸೇರಿ ಒಟ್ಟು 107 ಮಂದಿ ವಿಮಾನದಲ್ಲಿ ಪ್ರಯಾಣವನ್ನು ಮಾಡ್ತಾರೆ. ಸೌತ್ ವಿಯೆಟ್ನಾಮಿಗೆ ಈ ವಿಮಾನ ಹೊರಟಿತ್ತು. ಪೆಸಿಫಿಕ್ ಸಮುದ್ರದಲ್ಲಿ ಈ ವಿಮಾನ ಪತನಗೊಳ್ಳಲಾಗತ್ತೆ. ಆದರೆ ಸಮುದ್ರದಲ್ಲಾಗಲಿ ಅಥವಾ ಸುತ್ತಮುತ್ತ ಆಗಲಿ ಈ ವಿಮಾನದ ಸುಳಿವೇ ಸಿಗಲ್ಲ.
ಹಲವು ವರ್ಷದ ಕಾರ್ಯಾಚರಣೆಯ ಬಳಿಕ ಈ ವಿಮಾನ ನಾಪತ್ತೆ ಅಂತ ಘೋಷಣೆಯನ್ನು ಮಾಡಲಾಗುತ್ತೆ. November 9, 1957 Pan Am flight San Francisco ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಪ್ರಯಾಣಿಕರು, ಸಿಬ್ಬಂದಿ ಸೇರಿದಂತೆ ಒಟ್ಟು 44 ಮಂದಿಯನ್ನು ಕರೆದುಕೊಂಡು ಹೊನೊಲುಲು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೊರಟಿತ್ತು. ಮಾರ್ಗ ಮಧ್ಯೆ ಪೆಸಿಫಿಕ್ ಸಮುದ್ರದ ಬಳಿ ಹಠಾತ್ ದುರಂತಕ್ಕೀಡಾಗತ್ತೆ. ಎಲ್ಲರೂ ಮೃತಪಡ್ತಾರೆ. ಇದುವರೆಗೆ ಈ ದುರಂತಕ್ಕೆ ಕಾರಣ ಏನು ಅನ್ನುವುದು ಗೊತ್ತಾಗಿಲ್ಲ. ಅದೇ ಥರ 31 ಪ್ರಯಾಣಿಕರನ್ನ ಕೆನಡಾದಿಂದ ಟೋಕಿಯೋಗೆ ಹೊತ್ತು ಸಾಗುತ್ತಿದ್ದಂತಹ ಕೆನಡಿಯನ್ ಪೆಸಿಫಿಕ್ ಏರ್ಲೈನ್ಸ್ ಜುಲೈ 21, 1951ರಲ್ಲಿ ನಾಪತ್ತೆಯಾಗುತ್ತೆ. ಅದೇ ಥರ ಸಿಬ್ಬಂದಿ ಸೇರಿದಂತೆ 58 ಮಂದಿಯನ್ನು ಸೇಂಟ್ ಪೌಲ್ನಿಂದ ವಾಷಿಂಗ್ಟನ್ಗೆ ಹೊತ್ತು ಸಾಗುತ್ತಿದ್ದಂತಹ North West Orient Airlines flight 2501 ಕೂಡ ವಿಮಾನ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೆ, ಕೊನೆಗೂ ನಾಪತ್ತೆಯಾಗುತ್ತೆ. ಇಲ್ಲಿ ತನಕ ವಿಮಾನ ಒಂದು ಸಣ್ಣ ತುಣುಕು ಕೂಡ ಇದರದ್ದು ಸಿಗಲಿಲ್ಲ. ಅಮೆರಿಕ ವಿಮಾನ ಇತಿಹಾಸದಲ್ಲಿ ಇಂದಿಗೂ ಕೂಡ ಅತ್ಯಂತ ನಿಗೂಢವಾಗಿರುವಂತಹ ದುರಂತ ಅಂದರೆ ಇದು ಈ ದುರಂತ. ಉಳಿದಂತೆ British South America Airways Star Ariel ಈ ವಿಮಾನ ಪ್ರಯಾಣಿಕರೊಂದಿಗೆ ಜನವರಿ 17ರಂದು 1949ರಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಿಗೂಢವಾಗಿ ನಾಪತ್ತೆಯಾಗುತ್ತೆ. 20 ಜನ ಪ್ರಯಾಣಿಕರಿರ್ತಾರೆ. ಇಂದಿಗೂ ಕೂಡ ಆ ವಿಮಾನ ಎಲ್ಲಿ ಹೋಗಿದೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ. ಇನ್ನು ಜನವರಿ 30, 1948ರಲ್ಲಿ ನಾಪತ್ತೆಯಾದಂತಹ British South American Airways Star Tiger ವಿಮಾನ ಕೂಡ ಸ್ಯಾಂಟ್ ಮ್ಯಾರಿಯದಿಂದ ಬರ್ಮುಡಕ್ಕೆ ಹೊರಟಿತ್ತು. ಈ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಅದು ಕಣ್ಮರೆಯಾಗತ್ತೆ. ಸಿಬ್ಬಂದಿ ಸಹಿತ 31 ಮಂದಿ ಇಂದಿಗೂ ಎಲ್ಲಿ ಹೋಗಿದ್ದಾರೆ ಅನ್ನೋದು ರಹಸ್ಯವಾಗಿ ಉಳಿದಿದೆ. ವಿಮಾನ ದುರಂತದ ಬಳಿಕ ಎಲ್ಲಾದರೂ ಒಂದು ಕಡೆ ವಿಮಾನ ಸಿಕ್ಕಿದ್ರೆ ಅದರ ಬ್ಲ್ಯಾಕ್ ಬಾಕ್ಸಿನಿಂದ ಅದರ ತನಿಖೆಯನ್ನು ಮಾಡಬಹುದು. ಯಾವ ಕಾರಣಕ್ಕೆ ವಿಮಾನ ಪತನ ಆಯಿತು, ಈ ವಿಮಾನದ ಪತನಕ್ಕಿರುವಂತಹ ಏನಾದರೂ ತಾಂತ್ರಿಕ ಅಡಚಣೆ ಇತ್ತಾ ಅಥವಾ ಯಾವುದಾದ್ರೂ ದುರಂತ ಸಂಭವಿಸ್ತಾ, ಇದೆಲ್ಲವನ್ನ ಕೂಡ ಬ್ಲ್ಯಾಕ್ ಬಾಕ್ಸ್ನಿಂದ ನಾವು ಪತ್ತೆ ಹಚ್ಚಬಹುದಾಗಿದೆ. ಎಂತಹದೇ ಅಪಘಾತವಾದರೂ ಕೂಡ ಬ್ಲ್ಯಾಕ್ ಬಾಕ್ಸಿಗೆ ಹಾನಿಯಾಗಬಾರ್ದು ಅಂಥೇಳಿ ಅದನ್ನು ಉಕ್ಕು ಮತ್ತು ಟೈಟಾನಿಯಂನಿಂದ ತಯಾರಿಸಲಾಗಿರುತ್ತೆ. ಇದು 34,000 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹಾಗೂ 5,000 ಜಿ ಫೋರ್ಸ್ ಆಘಾತ ಮತ್ತು ಸಾಗರದಲ್ಲಿ 20,000 ಅಡಿ ಆಳದ ಒತ್ತಡವನ್ನು ತಡೆದುಕೊಳ್ಳುವಂತಹ ಶಕ್ತಿಯನ್ನು ಅದರಲ್ಲಿ ಡಿಸೈನನ್ನು ಮಾಡಲಾಗಿರುತ್ತೆ. ಬ್ಲ್ಯಾಕ್ ಬಾಕ್ಸ್ನಲ್ಲಿರುವಂತಹ CVRನಲ್ಲಿ ನಿರಂತರವಾಗಿ ರೆಕಾರ್ಡ್ ಆಗುತ್ತೆ. ಅಂದರೆ ಲೂಪ್ ಸಿಸ್ಟಮ್ನಲ್ಲಿ ವಾಯ್ಸ್ ರೆಕಾರ್ಡ್ ಆಗ್ತಾ ಇರುತ್ತೆ. ಆದರೆ CVRನಲ್ಲಿ ಕೊನೆಯ 2 ಗಂಟೆಗಳ ರೆಕಾರ್ಡಿಂಗ್ ಮಾತ್ರ ಸೇವ್ ಆಗಿರುತ್ತೆ. ಹಳೆ ರೆಕಾರ್ಡಿಂಗ್ ಎಲ್ಲ ಡಿಲೀಟ್ ಆಗಿರುತ್ತೆ, ಹೊಸ ರೆಕಾರ್ಡಿಂಗ್ ಮಾತ್ರ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಅಪಘಾತ ಸಂಭವಿಸಿದಂಥ ಕ್ಷಣದ ಡೀಟೇಲ್ಸನ್ನು ಆದಷ್ಟು ಬೇಗ ಗುರುತಿಸಲು ಸಹಾಯ ಆಗುತ್ತೆ. ವಿಮಾನ ವಿದ್ಯುತ್ನಿಂದ CVRS ಕೆಲಸ ಮಾಡುತ್ತೆ. ಅಪಘಾತದ ನಂತರ ಸ್ವಲ್ಪ ಸಮಯದವರೆಗೆ ಕೆಲಸ ಮಾಡಲಿ ಅಂತ ಸಣ್ಣ ಪ್ರಮಾಣದ ಬ್ಯಾಟ್ರಿ ಬ್ಯಾಕಪ್ಪನ್ನು ಕೂಡ ನೀಡಲಾಗಿರುತ್ತೆ. ತಂತ್ರಜ್ಞಾನ ಎಷ್ಟೇ ಮುಂದುವರೆದಿರಬಹುದು, ಆದರೆ ಕೆಲವು ಸಲ ಯಾವ ತಂತ್ರಜ್ಞಾನವೂ ಕೂಡ ಕೆಲಸ ಮಾಡಲ್ಲ ಅನ್ನೋದಕ್ಕೆ ಈ ದೊಡ್ಡ ದೊಡ್ಡ ದುರಂತಗಳೆಲ್ಲ ಸಾಕ್ಷಿಯಾಗಿ ಬಿಟ್ಟಿದೆ. ಈ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.